ಅರಸೀಕೆರೆ ತಾಲೂಕಿನ ಬೋರನಕೊಪ್ಪಲು ಗ್ರಾಮದಲ್ಲಿ ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆಯಿಂದ ರವಿ ಎಂಬುವವರ ಮನೆ ಕುಸಿದಿದ್ದು, ರಾತ್ರಿ ಸುಮಾರು ನಾಲ್ಕು ಗಂಟೆಗೆ ಮಲಗಿರುವ ಸಮಯದಲ್ಲಿ ಮನೆ ಗೋಡೆ ಕುಸಿದಿದ್ದು, ಅದೃಷ್ಟವಶಾತ್ ವರ್ಷ ರವಿ ಹಾಗೂ ಅವರ ಪತ್ನಿ ಸಾವಿತ್ರಮ್ಮರವರು ಕ್ಷಮೆ ಕ್ಷೇಮವಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮನೆಯ ಮಾಲೀಕ ರವಿ, ನಮಗೆ ಇರುವುದಕ್ಕೆ ಇದೇ ಮನೆ ಇರೋದು, ನಾವು ಜೀವನ ಇಲ್ಲೇ ಮಾಡಬೇಕು, ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಪರಿಹಾರ ಒದಗಿಸಿ ಕೊಡಬೇಕೆಂದು ಕೇಳಿಕೊಂಡರು. ರವಿರವರ ಧರ್ಮಪತ್ನಿ ಮಾತನಾಡಿ ಮನೆ ಕಳೆದುಕೊಂಡ ದುಃಖದಲ್ಲಿ ಕಣ್ಣೀರನ್ನು ಹರಿಸಿದರು. ಬೋರನಕೊಪ್ಪಲು ಗ್ರಾಮಸ್ಥರು ಮಾತನಾಡಿ ನಮ್ಮ ಬೋರನಕೊಪ್ಪಲು ಗ್ರಾಮದಲ್ಲಿ ಬಸ್ ನಿಲ್ದಾಣ ಸ್ವಚ್ಛವಾಗಲಿ, ಸರ್ಕಾರದಿಂದ ಬರುವ ಯಾವುದೇ ಅನುದಾನಗಳು ನಮಗೆ ಇಲ್ಲಿ ಸಿಗುವುದಿಲ್ಲ. ಪಂಚಾಯಿತಿಯ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಸ್ಪಂದಿಸಲ್ಲ. ಪಂಚಾಯಿತಿ ಅಧಿಕಾರಿಗಳಿಗೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಸಿದ್ದೇಶ್, ತಿಮ್ಮಣ್ಣ, ನಾಗಣ್ಣ ಹಾಗೂ ಇತರರು ಉಪಸ್ಥಿತರಿದ್ದರು. News bureau M D Nasir, ಪತ್ರಕರ್ತರು, ಅರಸೀಕೆರೆ.
ಕೊಡ್ಲಿಲ್ಲ, ಒಂದ್ ಮನೆಗೆ ದುಡ್ಡು ಕೊಡ್ಲಿಲ್ಲ.
ಆ ಕಡೆಯಿಂದ ಹಿಂದಗಡೆಯಿಂದ ಅದು ಬಿದ್ದಿರೋದು ಪೂರ್ತಿ ಕಾಣುತ್ತೆ.
ನಮ್ಮ ಮನೆಯವ್ರ ಮನೆ ಕಟ್ತಾರೆ ನಾವೇ. ನಮ್ಮ ಹತ್ರ ದುಡ್ಡು ಇಲ್ಲ ಕಟ್ಕೊಳಕ್ಕೆ ಮನೆ.
ಹ್ಞೂ
ಇದೊಂದ್ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡು ಅಷ್ಟೇ.
ನಾವು
ಅಣ್ಣ, ಹೆಸರು ನಿಮ್ಮದು?
ನಾಗರಾಜು ಅಂತ.
ಇಲ್ಲೇ ಯಾವ ನಿಮ್ಮದು?
ಬೋರಂಕೊಪ್ಪಲು.
ಇದೇ ಊರಿನವರಾ?
ಹ್ಮ್.
ಮಾತಾಡಿ, ಏನು?
ಈಗ ರವಿನವ್ರ ಮನೆ ರಾತ್ರಿ ನಿನ್ನೆ ಐದು ಗಂಟೆಯಿಂದ ಮ್- ರಾತ್ರಿ ಮೂರು ಗಂಟೆವರೆಗೂ ಸಿಕ್ಕಾಪಟ್ಟೆ ಮಳೆ ಬಂದು ಮನೆ ಬಿದ್ದೋಗಿದೆ.
ಹ್ಞೂ ಹ್ಞೂ
ಅವರು ಇರಕ್ ಜಾಗ ಇಲ್ದಲೆ ರಾತ್ರಿ ಈ ಅಕ್ಕಪಕ್ಕದ ಮನೆಯವರೆಲ್ಲ ಕರ್ಕೊಂಬಂದು ತೋರಿಸಿ, ಮೇಕೆ ಮರಿಗಳಿದ್ದು, ಕುರಿ ಮ- ಆಡು ಮರಿಗಳೆಲ್ಲ, ಅವನ್ನ ಪಕ್ಕಕ್ಕೆ ರೋಡ್ ಸೈಡಿಗೆ ಕಟ್ಟಿ ಪಾಪ ಅವರು ಮಂಚದ ಮೇಲೆ ಕುತ್ಕೊಂಡು ಬೆಳಗು ಬೆಳಕರಿಸಿದ್ದಾರೆ.
ಹ್ಞೂ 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 ಅವ್ರಿಗೆ ಇರಕ್ಕೆ ಮನೆ ಇಲ್ಲ ಈಗ ಅವ್ರಿಗೆ?
ಹಾಗಾಗಿ ದೊಡ್ಡ ದೊಡ್ಡ ಅಧಿಕಾರಿಗಳು ಅಥವಾ ಇರಕ್ ಮನೆ ಇಲ್ಲ, ಏನು ಇಲ್ಲ, ಬಿದ್ದೋಗ್ಬಿಟ್ಟಿದೆ.
ಹಾಂ ಹ್ಞೂ ಹ್ಞೂ
ಹಿಂದೆ ಮುಂದೆ ನೋಡಕ್ ಒಂಚೂರು ಕಾಣುತ್ತೆ, ಮಧ್ಯದಲ್ಲಿ ಕುಸ್ತು ಕುಸ್ತು ಬಿದ್ದೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರಿಗೇನಾದ್ರು ಪರಿಹಾರ ಕೊಟ್ಟು ಈ ವಾಸ ಮಾಡಕ್ಕೆ ಒಂದು ಅನುಕೂಲ ಮಾಡಿಕೊಡಿ ಅಂತ ನಾವು
ಹ್ಞೂ
ನಾವು ರೈತರ ಸಂಘದ
ತಮ್ಮಲ್ಲಿ ದಯಮಾಡಿ ಕೇಳ್ಕೊತಾ ಇದೀವಿ.
ನೀವು ಗ್ರಾಮಸ್ಥರಾ?
ಹ್ಮ್.
ನಾವು ರೈತರ ಸಂಘದ ಮುಖಂಡರು.
ಎಲ್ಲಿ ಎಲ್ಲಿ? ಹಾಂ ಹಾಂ ಏನಮ್ಮ ನಿಮ್ಮ ಹೆಸರು?
ಸಾವಿತ್ರಿ.
ಯಾವ ನಿಮ್ಮದು?
ಬೋರನ್ ಕೊಪ್ಲು.
ಏನಾಗಿದೆ?
ಈಗ ಐದ್ ಗಂಟೆಯಿಂದ ಮಳೆ ಬಂತು.
ನಿನ್ನೆ ಐದು ಗಂಟೆ.
ಹ್ಮ್ ಆ ಸ್ಟಾರ್ಟ್ ಆದ್ಮೇಲೆ ಬಿತ್ತು. ನಾವ್ ಇಲ್ಲೇ ಇದ್ದು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ನಾವು, ಗಂಡ ಹೆಂಡತಿ.
ಏಟಾಗ್ದಂಗೆ
ಒಂದೇನು ಇಲ್ಲ ನಮ್ಗೆ ಒಂಚೂರು ಇದು ದುಡ್ಡು.
ಏನಾಯ್ತು ಮನೆ ಏನಾಯಿತು?
ಮನೆ ಬಿದ್ದೋಗಿತ್ತು.
ಬಿದ್ದೋಗಿದೆ.
ನೀವು ಇಲ್ಲೇ ಇದ್ರಾ ರಾತ್ರಿ?
ವಿದ್ಯುತ್ ಸರ್ ಗೋಡೆ.
ಹಾ, ನಿದ್ದೆನೇ ಮಾಡಿಲ್ಲ ನಾವು ಬೆಳಗಾನ.
ರಾತ್ರಿ
ಎಲ್ಲಿ ಇದು ಉಳ್ಕೊಳ್ಳುತ್ತೋ ಮರಿಗಳು ನಾಲ್ಕು ಸಾಕೊಂಡಿದೀವಿ.
ಹ್ಞೂ ಹ್ಞೂ ಇಲ್ಲೇ ಸಂಸಾರ ಎಲ್ಲ ಇಲ್ಲೇ ಮಾಡೋದಾ ನೀವು?
ಹ್ಮ್ ಹ್ಮ್
ಹೌದು ಸರ್, ಸರ್ ಇದೆ ಮನೆಗೆ ಮಾಡೋದು. ಮನೆ ಮನೆ
ಇಲ್ಲಿವರೆಗೂ ಒಂದು ಇದು ಕೊಡ್ಸಿಲ್ಲ, ಒಂದ್ ಸೈಟ್ ಕೊಟ್ಟಿಲ್ಲ, ಏನಿಲ್ಲ.
ಮಳೆ ಜಾಸ್ತಿ ಆಚೆಗೆ ಎದ್ದು ಹೋಗಿದ್ದಾರೆ.
ಇದಕ್ಕೊಂಚೂರು ಪರಿಹಾರ ಕೊಟ್ರೆ ನಾವ್ ಹೆಂಗೋ ಒಂಚೂರು ಕಟ್ಕೋತೀವಿ. ಇರ್ಲೇಬೇಕು ಮನೆ.
ವಾಸ ಇರಕ್ಕೆ ವಾಸ ಇಲ್ಲ ಸರ್ ಯಾರ ಮನೆಗಾದ್ರು.
ಹ್ಮ್.
ಗ್ರಾಂಟ್ನ ಕೊಟ್ಟಿಲ್ಲ, ಬೇಕು ಬೇಕಾದವ್ರಿಗೆ ಕೊಡ್ತಾರೆ.
ರಾತ್ರಿ ಎಲ್ಲ ಹೋಗಿ ಮನೆ ಕೇಳ್ರು ಹೋಗಿ ಬೇರೆ.
ಏನು ಹೆಸರು ನಿಮ್ಮದು?
ರವಿ ಅಂತ.
ಯಾವೂರು?
ಬೋರನ್ಕೊಪ್ಪ.
ಏನಾಯಿತು?
ನಿನ್ನೆ ಸಂಜೆಯಿಂದ ಮಳೆ ಸ್ಟಾರ್ಟ್ ಆಯಿತು ಜೋರಾಗೆ.
ಹ್ಞೂ
ಮಳೆ ಸ್ಟಾರ್ಟ್ ಆದಮೇಲೆ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು ಗಾಳಿ ಮಳೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಮನೆ ಬಿದ್ದೋಗಿದೆ. ನಮಗೆ ಇರ್ಲಿಕ್ಕೆ ಜಾಗ ಇಲ್ಲ. ಸಿಕ್ಕಾಪಟ್ಟೆ ಒಂದು ಮರಿಗೂ ಏಟಾಗಿದೆ, ಮೇಕೆ ಮರಿಗೆ.
ಹ್ಞೂ ಇಲ್ಲೇ ಸಂಸಾರ ಎಲ್ಲ ಇಲ್ಲೇ ಮಾಡೋದಾ?
ನಮಗೆ ಸಂಸಾರ ಎಲ್ಲ ಇಲ್ಲೇ ಮಾಡೋದು.
ಹ್ಞೂ.
ಅಲ್ಲಿ ಇಡ್ಲಿಕ್ಕೆ ಜಾಗ ಇಲ್ಲದ್ರಿಂದ ಈ ಕಡೆ ಪಾತ್ರೆ ಎಲ್ಲ ಜೋಡಿಸಿ ನಮಗೆ ಏನಾರ ಒಂದು ಪರಿಹಾರ ಮಾಡಿಕೊಡ್ಬೇಕು.
ಅವ್ರು ಹಾಳು ಮಾಡ್ತಾರ.
ನಮಗೆ ಇರಕ್ಕೆ ಮನೆ ಇಲ್ಲ. ಅದರಿಂದ ಮುಖ್ಯ ಅಧಿಕಾರಿಗಳು ಎಲ್ಲ ಬಂದು ಒಂದು ಸ್ವಲ್ಪ ನಮಗೆ ನೋಡಿ ಇಲ್ಲಿ ಮಾತಾಡಿ ಎಲ್ಲ ಕೊಡಿಸ್ಬೇಕು.